ಅಮ್ಮನವ್ರ ಭವಿಷ್ಯ ಸುಳ್ಳಾಗೋದಿಲ್ಲ ಅಂತಾರೆ. ಈ ಬಾರಿ ಸಿ ಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ, ಅದ್ರ ಬಗ್ಗೆ
ಯಾವ ಅಮ್ಮನವರು? ಪ್ರಪಂಚ ತುಂಬ ಅಮ್ಮನವರು, ಯಾವ ಅಮ್ಮನವರು? ಹಾಂ ಹಾಂ
ನಿಮ್ ನಿಮ್ಮದೇ ನಿಮ್ಮದೇ
ಭೈರವಿ ಅಮ್ಮನವರು.
ಭೈರವಿ, ಭೈರವಮ್ಮ ಎಲ್ಲಿರ್ತಾರೆ?
ಭೈರವಿ ಅಮ್ಮನವ್ರದ್ದು.
ನೀವೆಂತ ಹೇಳಿ ಫಸ್ಟು.
ನಮ್ಮ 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 ನಿಮ್ಮ ಎದುರು ನಮ್ಮ ಎದುರಿಗೆ ಇದ್ದಾರೆ.
ಓ, ನಮ್ಮ ನಿಮ್ಮ ಎದುರಿಗಿದ್ದೀನಿ. ನನ್ನ ಮಾತು ಇಲ್ಲಿ ತನಕ ಸುಳ್ಳಾಗಿಲ್ಲ, ಸುಳ್ಳಾಗಲ್ಲ ಸ್ವಾಮಿ. ಯಾಕೆ ಆಗಬೇಕದು? ಅವತ್ತು ಡಿ ಕೆ she ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷಕ್ಕೆ ನಾ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ she ಮನೆಗೆ ಹೋಗಿದ್ದೆ ನಾನು. ನಾನೇ ಹೋಗಿ ಕರ್ಸ್ಕೊಂಡಿದ್ದ ಅವನು. ಹೋಗಿದ್ದೆ, ಇಷ್ಟತ್ರ ಗಣಪನ ಕೊಟ್ಟ, ಅವನ ಹೆಂಡತಿ ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂತ ಅಂದ. ಏನಾಗಬೇಕಾಗಿತ್ತು ಅಂದೆ. ಮುಂದಿನ ಕತೆ ಅಂದ. ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂದೆ. ಏನು ಹಂಗಂದ್ರೆ ಅಂತ ಅರ್ಥ ಆಗಲ್ಲ. ನಾವು ಎಲ್ಲಮ್ಮನ ಊರಿನವರಲ್ರಿ, ಹೌದಲ್ಲ? ನಾವು ಎಲ್ಲಮ್ಮನ ನಾಡು, ಗಂಡು ಗರ್ತಿ ನಾಡಿನವರು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದರೆ ನೀರು ನೀರು ದುಡ್ದಿದ್ದ ದುಡ್ಡು ಇನ್ಯಾವನೋ ತಿಂದು ಗುಂಡಿಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ, ಇನ್ನೇನಿಲ್ಲ. ಅದು ಸತ್ಯ ಆಯಿತೋ ಇಲ್ವ? ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ, ಮುಳುಗುತ್ತಾ ಇಲ್ವ? ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ, ನಾವೇ ಹೇಗ್ರಿ ನಂಬೋದಮ್ಮವರೇ? ನಂಬಬೇಕ್ರಿ, ಡೇಟ್ ಬರ್ಸಿದ್ದೀನಿ. ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ, ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಅವಳ ಹೆಸರೇನು, ಲೀಲಾ, ಹಾಂ ಶಿವಲೀಲಾ ಮುಂದೆ ಹೇಳಿದೆ, ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೇ, ಅವ್ನು ಮುಂದೆ ಎಮ್ ಎಲ್ ಎ ಆಗ್ತಾನೆ ಅಂದೆ. ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು. ಮತ್ತು ಎನ್ಕೌಂಟ್ರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ? ಆದರೆ ಎಂಟ್ರಿ ಆಗ್ತಾನೆ, ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಮನೆಯೊಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರೀಟ ನಾವು ಹತ್ಕೊಂಡು ಹೋದ್ವಿ. ಎಮ್ ಎಲ್ ಎ ಆದ್ನೋ ಇಲ್ಲ? ಆದ್ನೋ ಇಲ್ಲ? ಮತ್ತು ಎಂದೂ ಸುಳ್ಳು ಆಗಲ್ಲ. ನನ್ನ ಮಾತು ಯಾಕೆ ಸುಳ್ಳಾಗ್ತಾವೆ? ಸುಳ್ಳು ಆಗೋದಿಲ್ಲ, ಇವತ್ತಿಗೂ ಸುಳ್ಳಾಗಲ್ಲ, ಮುಂದೂ ಆಗಲ್ಲ. ಯಾಕಂದರೆ ನಾನು ತಾಯಿ ಅಲ್ವಾ?
ಬದ್ ಬದಲಾವಣೆ ಆಗ್ತಾರ ಅಂತೀರಮ್ಮ?
ಡಿ ಕೆ ಸಿ ಎಂ ಆಗ್ತಾರೆ ಮೇಡಮ್. ಡಿ ಕೆ she
ಬದಲಾವಣೆ ಅಲ್ಲ, ಸೀಟಿನಲ್ಲಿ ಇವನೇ ಕುತ್ಕೋಬೇಕು, ಯಾರು ಡಿ ಕೆ ಶಿನೇ ಕುತ್ಕೋಬೇಕು. ಡಿ ಕೆ she ಮೇಲೆ ನಂಗೆ ತುಂಬ ಏನು ಅಭಿಮಾನವಿಲ್ಲ, ಸಿದ್ದರಾಮಯ್ಯನ ಮೇಲೂ ಇಲ್ಲ, ಹಂಗಂತೇಳಿ ಬಿ ಜೆ ಪಿ ಮೇಲೂ ಇಲ್ಲ.
ಆ ಕಾಲ
ಯಾಕಿಲ್ಲ ಅಂದರೆ ಎಲ್ಲ ಬಂದೆ ನಮಗೆ.
ಆ ಕಾಲ ಯಾವಾಗ ಬರ್ಬೋದು ಡಿ ಕೆ ಸಿ ಎಂ ಆಗೋದು?
ನಾಳೆನೇ ಬರ್ಬೋದು, ಬರ್ಬೋದು, ನಾಳೆನೇ ಬರುತ್ತೆ. ಒಂದು ನಿಮಿಷ ಒಂದು ನಿಮಿಷಕ್ಕೆ ಅಲ್ಲಿರೋ ಸೀಟ್ನಲ್ಲಿ ಗೊಟ್ಟಕ್ಕಂದ್ರೆ ಹೋಗಿ ಆಗ ಹೋಗುತ್ತಲ್ಲ, ನಮ್ಗೆ ಗೊತ್ತಿತ್ತಲ್ಲ ಏನು
ಐದು ಅಲ್ಲ, ಐದು ವರ್ಷ ಪೂರ್ಣ ಆಗೋದ್ರಲ್ಲಿ ಒಂದು ಸರಿ ಸಿ ಎಂ ಆಗ್ತಾರಂತೀರ?
ಅಲ್ರಿ. ಒಂದು ಸಲ ಸಿ ಎಮ್ ಆಗಲಿ ಸಾಕು, ಐದು ವರ್ಷ ಇನ್ನೆಷ್ಟು ಸಲ ಆಗ್ಬೇಕು ಅವರು?
ಅಲ್ಲ, ಇದೇ ಇದೇ ಅವಧಿಯಲ್ಲಿ ಸಿ ಎಂ ಆಗ್ತಾರ?
ಹೌದು, ಇದೇ ಅವಧಿಲಿ ಆಗೋದು ಅಲ್ಲ. ಇನ್ನೇನು ಕೇಳ್ಬೇಕು ಕೇಳಿ.